Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಹೋಗಿವಿ, ಮಕ್ಕಳು ಸಣ್ಣ ಸಣ್ಣ ಮಕ್ಕಳು ಕಟ್ಕೊಂಡು ಹೋಗಿವಿ. ನೀರಿಲ್ಲ, ಟೆಂಟ್ ಇಲ್ಲ. ಮತ್ತೆ ಇಷ್ಟು 12 ಗಂಟೆ ತನಕ ಕುಂತ್ಕೊಂಡ್ರು ಒಬ್ಬರು ಫೋಟೋ ಹೊಡೆಯೋರು ಬರುವಲ್ರು, ಏನಿಲ್ಲ, PDO ಇಲ್ಲ, ಅಧ್ಯಕ್ಷ ಇಲ್ಲ. ಪಂಚಾಯತಿಯಾಗ ನೋಡ್ರಿ, ನಾವು ಬೇಲಿ ಹಾಕಿವಿ, ಪಂಚಾಯತಿ ಬೀಗ ಹಾಕಿವಿ.
ಯಾರು ಇದಕ್ಕೆ ರೆಸ್ಪಾನ್ಸ್ ಇಲ್ಲ, ಅಧ್ಯಕ್ಷರಿಲ್ಲ, ಮೆಂಬರ್ ಇಲ್ಲ, PDO ಸಾಹೇಬ್ರಂತ ಮೊದಲಿಲ್ಲ. ಅವ್ರದ್ದು ಹಾಜರಿ ಬುಕ್ ತೆಗೆದು ನೋಡಿದ್ರೆ 2ನೇ ತಾರೀಕಿಗೆ ಬಂದಿದ್ದೆ ಕಡೆ. ಇಲ್ಲಿವರೆಗೆ ಯಾವುದೇ ರೀತಿಯ ಒಂದು ಉದ್ಯೋಗ ಖಾತ್ರಿ ಯೋಜನೆ ಸುಂಕೇಶ್ವರ ಗ್ರಾಮ ಪಂಚಾಯತಿಯಲ್ಲಿ ಭಾರಿ ಅವ್ಯವಹಾರ ನಡೆದಿದ್ದು, ಇದರ ಮೇಲೆ ಅಧಿಕಾರಿಗಳು ಸೂಕ್ತ ಕ್ರಮ ತೆಗೆದುಕೊಳ್ಳಬೇಕೆಂದು ಅವರಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ಮಾನ್ವಿ ತಾಲೂಕು ಸುಂಕೇಶ್ವರ ಗ್ರಾಮದಲ್ಲಿ ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ಬಹಳ ಅವ್ಯವಹಾರ ನಡೆದಿದ್ದು, ಇವತ್ತು ದಿನ ಉದ್ಯೋಗ ಖಾತ್ರಿಯಲ್ಲಿ ಯಾವುದೇ ಕಾರಣಕ್ಕೂ ಮುಂಜಾನೆ 6ರಿಂದ ಸಾಯಂಕಾಲ ಮಧ್ಯಾಹ್ನ 1 ಗಂಟೆವರೆಗೆ ಕುಂತ್ರು ಯಾರು ಫೋಟೋ ಹೊಡೆಯೋದಕ್ಕೆ ಬಂದಿಲ್ಲ. ಆದ್ರ ಅದ ಮೇಲೆ ಅಧಿಕಾರಿಗಳು ಬಂದಿಲ್ಲ. ಅಲ್ಲ ಮತ್ತೆ ನಮ್ಮಲ್ಲಿ ಬಂದಿಲ್ಲ.
ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನು ಪಡೆಯಿರಿ.